ಕರ್ತನೂ ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು. ನಾನು ನಿಮ್ಮ ಸಹೋದರ ಮೋಹನ್ ಲಕ್ಷ್ಮಣನ್. ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡಿ ಒಬ್ಬ ಸಹೋದರ ನನಗೆ ಫೋನ್ ಮಾಡಿದರು. ಅವರು ದೇವರ ತ್ರಿಯೈಕತ್ವ ಮತ್ತು ದೀಕ್ಷಾ ಸ್ನಾನವನ್ನು ಬಗ್ಗೆ ಕೆಲವು ಪ್ರಶ್ನೆ ಮಾಡಿದರು. ಅವರ ನಂಬಿಕೆ ಏನಾಗಿತ್ತಂದ್ರೆ, ನಾವು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮಾತ್ರ ದೀಕ್ಷಾ ಸ್ನಾನ ಪಡೆಯಬೇಕು, ತಂದೆ, ಮಗ ಮತ್ತು ಪವಿತ್ರಾತ್ಮನ ಹೆಸರಿನಲ್ಲಿ ಅಲ್ಲ. ಅವರ ವಾದವೆಂದರೆ, ತಂದೆ, ಮಗ ಮತ್ತು ಪವಿತ್ರಾತ್ಮ ಅನ್ನುವಂಥದ್ದು ಬರೀ ಶೀರ್ಷಿಕೆ ಅಥವಾ ಪಾತ್ರ, ರೋಲ್ಸ್ ಅಥವಾ ಟೈಟಲ್ಸ್ ಮಾತ್ರ, ಅವುಗಳು ನಾಮವಲ್ಲ. ಅಪೋಸ್ತಲರು ದೀಕ್ಷಾಸ್ನಾನವನ್ನು ಯೇಸುವಿನ ಹೆಸರಿನಲ್ಲಿ ಮಾತ್ರ ನೀಡಿದರು, ತಂದೆ, ಮಗ ಮತ್ತು ಪವಿತ್ರಾತ್ಮನ ಹೆಸರಿನಲ್ಲಿ ಅವರು ಕೊಟ್ಟಿಲ್ಲ. ಆದುದರಿಂದ ನಾವು ಕೂಡ ಯೇಸುವಿನ ಹೆಸರಿನಲ್ಲಿ ಮಾತ್ರ ದೀಕ್ಷಾಸ್ನಾನ ಕೊಡಬೇಕು. ಆದರೆ ಇವತ್ತು ಸಭೆಯವರು, ಸಭೆಯಲ್ಲಿರುವ ಪಾಸ್ಟರು ತಂದೆ, ಮಗ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನವನ್ನು ಕೊಡುವುದರಿಂದ ಅವರು ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಡೆಯುತ್ತಾ ಇಲ್ಲ. ಅವರು ದೇವರ ಆಜ್ಞೆಗಳನ್ನು ಮೀರಿ ನಡೆಯುವಂಥವರಾಗಿದ್ದಾರೆ ಎಂಬುದು ಅವರ ನಂಬಿಕೆಯಾಗಿತ್ತು, ವಾದವಾಗಿತ್ತು. ನಾನು ಅವರಿಗೆ ದೇವರ ವಾಕ್ಯದ ಮೂಲಕ ಸತ್ಯವನ್ನು ವಿವರಿಸಿದೆ. ಈ ದೇವರ ವಾಕ್ಯದ ಬೆಳಕನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಈ ವಿಷಯದ ಬಗ್ಗೆ ಒಂದು ವಿಡಿಯೋ ಮಾಡುವುದು ಅಗತ್ಯವೆಂದು ನನಗೆ ಕಂಡುಬಂತು. ಆದುದರಿಂದ ಈ ವಿಡಿಯೋದಲ್ಲಿ ನಾವು ಅದನ್ನೇ ಧ್ಯಾನಿಸಲಿದ್ದೇವೆ. ನೀವು ದೀಕ್ಷಾಸ್ನಾನ ತೆಗೆದುಕೊಂಡಿದ್ದೀರಾ? ನೀವು ಯಾವ ಹೆಸರಿನಲ್ಲಿ ದೀಕ್ಷಾಸ್ನಾನ ಪಡೆದಿದ್ದೀರಿ? ನಿಮ್ಮ ದೀಕ್ಷಾಸ್ನಾನ ಸರಿಯೇ? ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಪಡೆಯಲು ನೀವು ಬಯಸಿದರೆ ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿರಿ. ಸಭೆಯಲ್ಲಿ ಎರಡು ಪ್ರಮುಖ ಆಚರಣೆಗಳಿವೆ. ಒಂದು ದೀಕ್ಷಾಸ್ನಾನ ಮತ್ತು ಇನ್ನೊಂದು ಕರ್ತನ ಭೋಜನ. ದೀಕ್ಷಾಸ್ನಾನ ಕ್ರಿಸ್ತನ ಮರಣ, ಸಮಾಧಿ ಮತ್ತು ಪುನರುತ್ಥಾನದೊಂದಿಗೆ ಗುರುತಿಸಿಕೊಳ್ಳುವುದನ್ನು ವಿವರಿಸುತ್ತದೆ. ಸರಳವಾಗಿ ಹೇಳುವುದಾದರೆ, ನೀರಿನ ದೀಕ್ಷಾಸ್ನಾನ ಒಬ್ಬ ವಿಶ್ವಾಸಿಯ ಜೀವನದಲ್ಲಿ ಆಂತರಿಕ ಬದಲಾವಣೆಯ ಬಾಹ್ಯ ಸಾಕ್ಷಿಯಾಗಿವೆ. ಒಬ್ಬ ವ್ಯಕ್ತಿ ನಾನು ಯೇಸು ಕ್ರಿಸ್ತನನ್ನು ನನ್ನ ಸ್ವಂತ ರಕ್ಷಕರಾಗಿ ನನ್ನ ಹೃದಯದಲ್ಲಿ ಸ್ವೀಕರಿಸಿಕೊಂಡಿದ್ದೇನೆ ಎಂಬುದನ್ನು ಈ ಲೋಕಕ್ಕೆ ಪ್ರಕಟಿಸುವಂತ ಒಂದು ಆಚರಣೆಯಾಗಿದೆ ದೀಕ್ಷಾಸ್ನಾನ.
ಮತ್ತಾಯನು ಬರೆದ ಸುವಾರ್ತೆ 28ನೇ ಅಧ್ಯಾಯ 19ನೇ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಹೇಳಿದರು, ಆದದರಿಂದ ನೀವು ಹೊರಟು ಹೋಗಿ ಎಲ್ಲ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ, ಅವರಿಗೆ ತಂದೆ, ಮಗನು, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ ಎಂಬುದಾಗಿ ಹೇಳಿದರು. ಅಪೊಸ್ತಲರ ಕೃತ್ಯಗಳಲ್ಲಿ ನೋಡುವಾಗ ಅಪೊಸ್ತಲರು ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾಸ್ನಾನ ಕೊಟ್ಟರು ಎಂಬುದಾಗಿ ನಾವು ನೋಡುತ್ತೇವೆ. ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 38ನೇ ವಾಕ್ಯ ಹೇಳುತ್ತದೆ, ಪೇತ್ರನು ಅವರಿಗೆ, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬನು ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ, ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ ಎಂಬುದಾಗಿ. ಅಪೊಸ್ತಲರ ಕೃತ್ಯಗಳು 8ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ ನೋಡುತ್ತೇವೆ, ಕರ್ತನಾದ ಯೇಸುವಿನ ಹೆಸರಿನಲ್ಲಿ ದೀಕ್ಷಾಸ್ನಾನವನ್ನು ಮಾತ್ರ ಮಾಡಿಸಿಕೊಂಡಿದ್ದರು ಎಂಬುದಾಗಿ. ಅಪೊಸ್ತಲರ ಕೃತ್ಯಗಳು 10ನೇ ಅಧ್ಯಾಯ 48ನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ನೀವು ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಬೇಕೆಂದು ಅಪ್ಪಣೆ ಕೊಟ್ಟನು ಎಂಬುದಾಗಿ. ಅಪೊಸ್ತಲರ ಕೃತ್ಯಗಳು 19ನೇ ಅಧ್ಯಾಯ 5ನೇ ವಾಕ್ಯ ಹೇಳುತ್ತದೆ, ಅವರು ಆ ಮಾತನ್ನು ಕೇಳಿ ಕರ್ತನಾದ ಯೇಸುವಿನ ಹೆಸರಿನಲ್ಲಿ ದೀಕ್ಷಾಸ್ನಾನವನ್ನು ಮಾಡಿಸಿಕೊಂಡರು ಎಂಬುದಾಗಿ. ಈಗ ಅಪೊಸ್ತಲರು ಮಾಡಿದ್ದು ಯೇಸು ಕ್ರಿಸ್ತನ ಹೆಸರಿನಲ್ಲಿ. ಯೇಸು ಕ್ರಿಸ್ತನು ಕೊಟ್ಟ ಆಜ್ಞೆ ತಂದೆ, ಮಗ ಮತ್ತು ಪವಿತ್ರಾತ್ಮನ ಹೆಸರಿನಲ್ಲಿ. ಈ ವಚನಗಳು ಪರಸ್ಪರ ವಿರುದ್ಧವಾಗಿವೆಯೇ ಅಂದು ಕೇಳುವಾಗ ಇಲ್ಲ, ಇದು ಪರಸ್ಪರ ವಿರುದ್ಧವಾಗಿರುವ ವಚನಗಳು ಅಲ್ಲ. ಯೇಸು ಕ್ರಿಸ್ತನ ಅಪೊಸ್ತಲರು ದೇವರ ಅಪ್ಪಣೆಯನ್ನು ಅವಿಧೇಯತರಾಗಿಲ್ಲ ಅಥವಾ ಮೀರಿ ಅವರು ನಡೆದಿಲ್ಲ. ದೇವರ ಅಪೊಸ್ತಲರು, ಯೇಸು ಕ್ರಿಸ್ತನ ಅಪೊಸ್ತಲರು ಯೇಸು ಕ್ರಿಸ್ತನ ಅಧಿಕಾರದಲ್ಲಿ ಅವರು ಆತನ ಹೆಸರಿನಲ್ಲಿ ದೀಕ್ಷಾಸ್ನಾನವನ್ನು ಕೊಟ್ಟರು. ಮತ್ತಾಯನು ಬರೆದ ಸುವಾರ್ತೆ 28ನೇ ಅಧ್ಯಾಯ 18ನೇ ವಾಕ್ಯ ಹೇಳುತ್ತದೆ, ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವೂ ನನಗೆ ಕೊಡಲ್ಪಟ್ಟಿದೆ. ಯೇಸು ಕ್ರಿಸ್ತನ ಅಧಿಕಾರದಲ್ಲಿ ಅವರು ದೀಕ್ಷಾಸ್ನಾನವನ್ನು ಕೊಟ್ಟರು. ಕೊಲೊಸ್ಸೆಯದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 9ನೇ ವಾಕ್ಯವನ್ನು ನಾವು ನೋಡುವಾಗ, ಕ್ರಿಸ್ತನಲ್ಲಿಯೇ ದೇವರ ಸಂಪೂರ್ಣತೆಯು ಅವತರಿಸಿ ವಾಸ ಮಾಡುತ್ತದೆ ಎಂಬುದಾಗಿ. ಅಂದರೆ ಯೇಸು ಕ್ರಿಸ್ತನು ದೇವರ ಸರ್ವ ಸಂಪೂರ್ಣತೆಯಾಗಿದ್ದಾರೆ.
ಯೇಸು ಕ್ರಿಸ್ತು, He is the fullness of God. ಯೇಸು ಕ್ರಿಸ್ತನ ನಾಮದಲ್ಲಿ ದೀಕ್ಷಾಸ್ನಾನ ಕೊಡುವಂಥದ್ದು ಅಂತ ಹೇಳುವಾಗ ತ್ರಿಯೈಕ ದೇವತ್ವವನ್ನು ನಂಬುವುದು ಎಂದು ಅರ್ಥವಾಗುತ್ತದೆ. ಅಪೋಸ್ತಲರು ಎಲ್ಲಿಯೂ ದೇವರ ತ್ರಿಯೈಕತ್ವವನ್ನು ನಿರಾಕರಣೆ ಮಾಡಿಲ್ಲ. ಯಾಕೆ ಅವರು ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾಸ್ನಾನ ಕೊಟ್ಟರು ಎಂದು ಕೇಳುವಾಗ, ನಿಮ್ಮೆಲ್ಲರಿಗೂ ಗೊತ್ತಿರುವ ವಿಚಾರ, ಕ್ರಿಸ್ಟಿಯಾನಿಟಿ ಯಹೂದಿಯರಿಂದ ಬಂತು ಅಲ್ವಾ? ರಕ್ಷಣೆ ಯಹೂದಿಗಳಿಂದ ಬಂತು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಈ ಯಹೂದಿಗಳು ತಂದೆಯಾದ ದೇವರನ್ನು ಒಪ್ಪಿಕೊಂಡರು ಮತ್ತು ಕರ್ತನ ಆತ್ಮ ಅಥವಾ ಪವಿತ್ರ ಆತ್ಮನನ್ನು ಕೂಡ ಅವರು ಒಪ್ಪಿಕೊಂಡರು. ಆದರೆ ಯೇಸು ಕ್ರಿಸ್ತನನ್ನು ಮೇಸಿಯನಾಗಿ ಅಥವಾ ಕ್ರಿಸ್ತನನ್ನಾಗಿ ಅವರು ಒಪ್ಪಿಕೊಂಡಿಲ್ಲ. ಯಾಕೆಂದರೆ ಯೇಸು ಕ್ರಿಸ್ತನನ್ನು ಅಂದರೆ ಮೇಸಿಯ ಅಥವಾ ಕ್ರಿಸ್ತನನ್ನು ಬಗ್ಗೆ ಅವರಿಗೆ ಇದ್ದ ಎದುರು ನೋಡುವಿಕೆ, ಮೇಸಿಯ ರಾಜಕೀಯ ದೃಷ್ಟಿಕೋನದಲ್ಲಿ ಅವರು ನೋಡ್ತಾ ಇದ್ರು. ಮೇಸಿಯ ಬಂದು ನಮ್ಮ ಶತ್ರುಗಳೆಲ್ಲರ ಜೊತೆ ಯುದ್ಧ ಮಾಡಿ ರಾಜ್ಯವನ್ನು ನಮಗೆ ಕೊಡುತ್ತಾರೆ, ಮೂರನೇ ದೇವಾಲಯವನ್ನು ಕಟ್ಟುವುದಕ್ಕೆ ನಮಗೆ ಸಹಾಯ ಮಾಡುತ್ತಾರೆ ಅನ್ನುವ ರೀತಿಯಲ್ಲಿ ರಾಜಕೀಯ ದೃಷ್ಟಿಕಣ್ಣೋಟದಲ್ಲಿ ಮೇಸಿಯನನ್ನು ಬಗ್ಗೆ ಅವರ ಎದುರು ನೋಡುವಿಕೆ ಇತ್ತು. ಆದರೆ ಯೇಸು ಕ್ರಿಸ್ತು ರಾಜಕೀಯದಲ್ಲಿ ಬಂದಿಲ್ಲ, ಆತನು ಆಧ್ಯಾತ್ಮಿಕ ರೀತಿಯಲ್ಲಿ ಈ ಭೂಮಿಗೆ ಬಂದರು, ಮನುಷ್ಯರ ಪಾಪಗಳಿಂದ ಅವರಿಗೆ ಬಿಡುಗಡೆಯನ್ನು ಕೊಡುವುದಕ್ಕಾಗಿ. ಯೇಸು ಕ್ರಿಸ್ತನು ಪ್ಯಾಲೇಸಲ್ಲಿ ಅರಮನೆಯಲ್ಲಿ ಹುಟ್ಟಿ ಬಂದಿಲ್ಲ, ಆದರೆ ತುಂಬ ತಾಳ್ಮೆಯಾಗಿ ಅವರು ಬಂದದರಿಂದ ಯೇಸು ಕ್ರಿಸ್ತನನ್ನು ಅವರು ಮೇಸಿಯನಾಗಿ ಕ್ರಿಸ್ತನನ್ನಾಗಿ ಅಂಗೀಕರಿಸಲಿಲ್ಲ. ಅದಕ್ಕೆ ಅಪೋಸ್ತಲರ ಪ್ರಸಂಗಗಳನ್ನು ನೀವು ಗಮನಿಸುವಾಗ ಅವರು ಯಾವ ವಿಷಯಕ್ಕೆ ಸಾಕ್ಷಿ ಕೊಟ್ಟರು ಎಂಬುದಾಗಿ ನೋಡುವಾಗ, ನಾವು ಪ್ರಸಂಗ ಮಾಡುವ ಯೇಸುವೇ ನೀವು ಎದುರು ನೋಡುತ್ತಾ ಇರುವ ಕ್ರಿಸ್ತನು ಅಥವಾ ಮೇಸಿಯ ಎಂಬುದಾಗಿತ್ತು ಅವರ ಪ್ರಸಂಗ. ಅದೇ ಅವರ ಫೋಕಸ್ ಆಗಿತ್ತು. ಅದಕ್ಕೆ ಅವರು ದೀಕ್ಷಾಸ್ನಾನವನ್ನು ಕೂಡ ಯೇಸು ಕ್ರಿಸ್ತನು ಅವರಿಗೆ ಕೊಟ್ಟಂತ ಅಧಿಕಾರದಲ್ಲಿ, ಯೇಸು ಕ್ರಿಸ್ತನ ನಾಮದಲ್ಲಿ ಇರುವ ಅಧಿಕಾರದಲ್ಲಿ ಅವರು ದೀಕ್ಷಾಸ್ನಾನವನ್ನು ಕೊಟ್ಟರು. ಯೇಸು ಕ್ರಿಸ್ತನು ಅಪ್ಪಣೆ ಕೊಡುವಾಗ ತಂದೆ, ಮಗ ಮತ್ತು ಪವಿತ್ರಾತ್ಮನ ಹೆಸರಿನಲ್ಲಿ ಎಂದು ಆ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಹೆಸರಿನಲ್ಲಿ ಎಂದು ಹೇಳುವಂಥದ್ದು ಏಕವಚನ, ಬಹುವಚನ ಅಲ್ಲ. ನಾವು ಆರಾಧಿಸುವ ದೇವರು ತ್ರಿಯೈಕ ದೇವರಾಗಿದ್ದಾರೆ. ಈಗ ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾಸ್ನಾನ ಕೊಡುವಂಥದ್ದು ಯಾವುದೇ ರೀತಿಯಲ್ಲಿ ವಚನಗಳಿಗೆ ಅದು ವಿರುದ್ಧವಾಗಿ ಇರುವಂಥ ಒಂದು ಕಾರ್ಯ ಅಲ್ಲ. ಬದಲಾಗಿ ಅಪೋಸ್ತಲರು ಯೇಸು ಕ್ರಿಸ್ತನ ತ್ರಿಯೈಕತ್ವವನ್ನು ನಂಬಿದರು, ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾಸ್ನಾನವನ್ನು ಕೊಡುವಂಥವರಾಗಿದ್ದರು. ಇದು ಯಾವ ವಿಷಯದಲ್ಲಿ ವಚನಕ್ಕೆ ವಿರುದ್ಧವಾಗಿ ಇರುವಂಥ ಕಾರ್ಯ ಅಲ್ಲ.
ಇದಕ್ಕೆ ವಾಕ್ಯ ಆಧಾರಗಳನ್ನು ನಾನು ಹೇಳಬೇಕಾದರೆ ಸುಮಾರು ವಾಕ್ಯಗಳನ್ನು ಹೇಳಬಹುದು. ಯೋಹಾನನು ಬರೆದ ಸುವಾರ್ತೆ 1ನೇ ಅಧ್ಯಾಯ 1 ಮತ್ತು 14ನೇ ವಾಕ್ಯದಲ್ಲಿ ಅಪೋಸ್ತಲರು ಯೋವಾನು ಅವರು ಯೇಸು ಕ್ರಿಸ್ತನ ತ್ರಿಯೈಕತ್ವವನ್ನು ನಂಬಿದರು, ಯೇಸು ಕ್ರಿಸ್ತನನ್ನು ದೇವರನ್ನಾಗಿ ಸ್ವೀಕರಿಸಿಕೊಂಡರು. ಯೋಹಾನನು ಸುವಾರ್ತೆ 20:28ನೇ ವಾಕ್ಯದಲ್ಲಿ ನಾವು ನೋಡುವಾಗ ತೋಮನು "My Lord and my God" ಅಂತ ಯೇಸು ಕ್ರಿಸ್ತನನ್ನು ಬಗ್ಗೆ ಹೇಳುತ್ತಾರೆ, ನನ್ನ ದೇವರೇ ಎಂಬುದಾಗಿ. ನನ್ನನ್ನು ಯಾಕೆ ದೇವರೆಂದು ಹೇಳುತ್ತೀಯಾ ಎಂದು ಯೇಸು ಕ್ರಿಸ್ತು ನಿರಾಕರಣೆ ಮಾಡಿಲ್ಲ ಅಥವಾ ತೋಮನನ್ನು ಕರೆಕ್ಟ್ ಮಾಡಕ್ಕೆ ಹೋಗಲಿಲ್ಲ. ತೋಮನು ಯೇಸು ಕ್ರಿಸ್ತನು ದೇವರನ್ನಾಗಿ ಅಂಗೀಕರಿಸುವಂತವನಾಗಿದ್ದಾನೆ. ಅದು ಮಾತ್ರ ಅಲ್ಲ, ಮತ್ತಾಯನು ಬರೆದ ಸುವಾರ್ತೆ 28ನೇ ಅಧ್ಯಾಯ 19ನೇ ವಾಕ್ಯ, 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ 14ನೇ ವಾಕ್ಯ, 1 ಪೇತ್ರನಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 2ನೇ ವಾಕ್ಯ. ಈ ವಾಕ್ಯ ಭಾಗವನ್ನು ನೀವು ಮನೆಗಳಲ್ಲಿ ಓದಿ ನೋಡಿರಿ. ಈ ವಾಕ್ಯ ಭಾಗಗಳು ದೇವರ ತ್ರಿಯೈಕತ್ವವನ್ನು ಬಗ್ಗೆ ಮಾತನಾಡುತ್ತಾ ಇದೆ. ಅದನ್ನು ಅಪೋಸ್ತಲರೇ ಬರೆಯುವಂತವರಾಗಿದ್ದಾರೆ. ಅಪೋಸ್ತಲರು ದೇವರ ತ್ರಿಯೈಕತ್ವವನ್ನು ಅಂಗೀಕರಿಸಿದರು, ಉಪದೇಶ ಮಾಡುವಂತವರಾಗಿ ಇದ್ದರು. ಅದು ಮಾತ್ರ ಅಲ್ಲ, ಅದನ್ನು ಅನುಭವಿಸುವಂತವರಾಗಿದ್ದರು. ಮತ್ತಾಯನು ಬರೆದ ಸುವಾರ್ತೆ 3ನೇ ಅಧ್ಯಾಯ 16ನೇ ಅಧ್ಯಾಯ ವಾಕ್ಯದಿಂದ 17 ವಾಕ್ಯವನ್ನು ನೀವು ಓದುವಾಗ, ಯೇಸು ಕ್ರಿಸ್ತನು ದೀಕ್ಷಾಸ್ನಾನವನ್ನು ತೆಗೆಯುವಾಗ ಪವಿತ್ರಾತ್ಮನು ಪಾರಿವಾಳ ರೂಪದಲ್ಲಿ ಆತನ ಮೇಲೆ ಇಳಿದು ಬಂದರು. ತಂದೆಯಾದ ದೇವರ ಶಬ್ದ ಆಕಾಶದಿಂದ ಎಲ್ಲರೂ ಕೇಳಿಕೊಂಡ್ರು ಅಲ್ವಾ? ಈ ಒಂದು ತ್ರಿಯೇಕತ್ವವನ್ನು ಅವರು ಉಪದೇಶ ಮಾಡುವಂಥದ್ದು, ನಂಬುವಂಥದ್ದು ಮಾತ್ರ ಅಲ್ಲ, ಅಪೋಸ್ತಲರು ತ್ರಿಯೇಕತ್ವವನ್ನು ಅನುಭವಿಸಿದರು. ಆದರೆ ಈ ತ್ರಿಯೇಕತ್ವ ಉಪದೇಶವನ್ನು ಅವರು ಸಿಸ್ಟಮೆಟಿಕ್ ಆಗಿ ಮಾಡಿಲ್ಲ, ಸಿಸ್ಟಮೆಟೈಸ್ ಮಾಡಿಲ್ಲ. ಆ ನಂತರ 3 ಮತ್ತು 4ನೇ ಸೆಂಚುರೀಸಲ್ಲಿ ಈ ತ್ರಿಯೈಕತ್ವ ಉಪದೇಶ ಅದು ಒಂದು ಫಾರ್ಮಲ್ ಡಾಕ್ಟ್ರಿನ್ ಆಗಿ ಸಿಸ್ಟಮೆಟೈಸ್ ಆಗಿ ಮಾಡಿದರು. ಯಾಕೆಂದರೆ ಆ ಕಾಲಘಟ್ಟದಲ್ಲಿ ಬಂದಂತ ಸುಳ್ಳು ಉಪದೇಶಗಳು, ಮೋಡಲಿಸಂ ಅಂತ ಒಂದು ಉಪದೇಶ ಬಂತು. ಅಂದರೆ ಒಂದು ದೇವರು ಮೂರು ರೂಪಗಳಲ್ಲಿ ತನ್ನನ್ನು ಪ್ರಕಟಿಸಿಕೊಳ್ಳುತ್ತಾರೆ ಅನ್ನುವಂಥದ್ದು ಮೋಡಲಿಸಂ ಅನ್ನುವ ಒಂದು ಉಪದೇಶ. God is one person who appears in three forms ಅಂದ. ಆ ನಂತರ ಏರಿಯನಿಸಂ ಅಂತ ಒಂದು ಉಪದೇಶ ಇತ್ತು. ಆ ಉಪದೇಶ ಪ್ರಕಾರವಾಗಿ ಯೇಸು ಕ್ರಿಸ್ತನು ಪರಿಪೂರ್ಣ ದೇವರು ಅಲ್ಲ. ಈ ಥರ ಕಳ್ಳ ಉಪದೇಶಗಳು ಬಂದದರಿಂದ ಈ ತ್ರಿಯೈಕತ್ವ ಉಪದೇಶ 3 ಮತ್ತು 4ನೇ ಸೆಂಚುರೀಸಲ್ಲಿ ಒಂದು ಫಾರ್ಮಲ್ ಡಾಕ್ಟ್ರಿನ್ ಆಗಿ ಎಲ್ಲ ಥಿಯಾಲಜಿಕಲ್ ಲೀಡರ್ಸ್ಗಳಿಂದ ಅದು ಫಾರ್ಮ್ ಆಯಿತು. ಆದರೆ ಇದು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಇರುವ ಉಪದೇಶ ಅಲ್ಲ.
ಟ್ರಿನಿಟಿ ಅಂತ ಹೇಳುವಂಥದ್ದು ಅಪೋಸ್ತಲರು ನಂಬಿದರು, ಅವರು ಉಪದೇಶ ಮಾಡಿದರು, ಅದು ಮಾತ್ರ ಅಲ್ಲ, ಅವರು ಅನುಭವಿಸಿದರು. ಈ ಕಾರಣಗಳಿಂದ ಪ್ರಿಯರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ಅವರು ದೀಕ್ಷಾಸ್ನಾನವನ್ನು ಕೊಡುವಾಗ ಅವರು ತಂದೆಯಾದ ದೇವರು, ಪವಿತ್ರಾತ್ಮ ದೇವರನ್ನು ಅವರು ನಿರಾಕರಣೆ ಮಾಡಲಿಲ್ಲ. ಅವರು ದೇವರ ತ್ರಿಯೈಕತ್ವವನ್ನು ನಂಬಿದರು. ಯೇಸು ಕ್ರಿಸ್ತನ ಮೇಲಿದ್ದ ಅಧಿಕಾರದಲ್ಲಿ ಅವರು ದೀಕ್ಷಾಸ್ನಾನವನ್ನು ಕೊಟ್ಟರು. ಹಾಗಾದರೆ ಯಾವ ಹೆಸರಿನಲ್ಲಿ ದೀಕ್ಷಾಸ್ನಾನ ತೆಗೆದುಕೊಳ್ಳಬೇಕು ಅಂದರೆ, ನಮಗೆ ಯೇಸು ಕ್ರಿಸ್ತನು ಏನು ಹೇಳಿದರು? ತಂದೆ, ಮಗ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನವನ್ನು ಕೊಡಿರಿ ಎಂಬುದಾಗಿ ಯೇಸು ಕ್ರಿಸ್ತನು ನಮಗೆ ಅಪ್ಪಣೆ ಕೊಟ್ಟಿದ್ದಾರೆ. ನಾವು ಯೇಸು ಕ್ರಿಸ್ತನು ಹೇಳಿದನ್ನು ನಾವು ಹಿಂಬಾಲಿಸುವವರಾಗಿದ್ದೇವೆ. ಅಪೋಸ್ತಲರು ಮಾಡಿದ್ದು ಮತ್ತು ಯೇಸು ಕ್ರಿಸ್ತನ ಕೊಟ್ಟ ಅಪ್ಪಣೆ ಇದು ವಿರುದ್ಧವಾಗಿ ಇರಲಿಲ್ಲ. ಅಪೋಸ್ತಲರು ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಯೇಸು ಕ್ರಿಸ್ತನು ಏನು ಹೇಳಿದರು ಅದನ್ನೇ ಪೂರೈಸುವಂತವರಾಗಿದ್ದರು. ಈ ಎರಡು ಕ್ರಿಸ್ತನ ಮೇಲೆ ಕೇಂದ್ರೀಕೃತವಾದ ತ್ರಿಯೈಕ ದೇವರಲ್ಲಿ ಒಂದೇ ರೀತಿಯ ನಂಬಿಕೆಯನ್ನು ತಿಳಿಸುತ್ತದೆ ಹೊರತು ವಿರುದ್ಧವಾಗಿ ಇರುವಂತ ಉಪದೇಶ ಅಲ್ಲ. ಆದ್ದರಿಂದ ತಂದೆ, ಮಗ, ಪವಿತ್ರಾತ್ಮನ ಹೆಸರಿನಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ದೀಕ್ಷಾ ಸ್ನಾನವನ್ನು ತೆಗೆದುಕೊಳ್ಳಬೇಕು. ದೇವರು ನಮಗೆ ಕೊಟ್ಟಿರುವ ಆಜ್ಞೆಯಾಗಿದೆ. ಇದನ್ನು ನಾವು ಹಿಂಬಾಲಿಸುವವರಾಗಿದ್ದೇವೆ. ಈ ಸಂದೇಶ ನಿಮಗೆ ಆಶೀರ್ವಾದವಾಗಿದ್ದರೆ ಇತರರಿಗೂ ಹಂಚಿಕೊಳ್ಳಿರಿ. ಇದುವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಮತ್ತು ಇದನ್ನು ಬಗ್ಗೆ ನಿಮ್ಮ ಅಭಿಪ್ರಾಯಗಳು, ನೀವು ನಂಬುವಂಥ ನಂಬಿಕೆಗಳನ್ನು, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡೋಕ್ಕೆ ಮರೆಯಬೇಡಿರಿ. ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.